ಹೆಸರುಗಳಲ್ಲಿ ಶ್ರೀಯನ್ನು ಜೋಡಣೆ ಮಾಡ್ಕೋಬೋದಾ? ಎಷ್ಟೋ ಜನ ಹೆಸರನ್ನು ಇಟ್ಕೊಂಡಿರ್ತಾರೆ. ಅದರಲ್ಲೇನ ಶ್ರೀಮತಿ, ಶ್ರೀಮಾನ್, ಶ್ರೀಯುತ ಈ ರೀತಿಯಾಗಿ ಪತ್ರಿಕೆಗಳಲ್ಲಿ ಉಲ್ಲೇಖ ಮಾಡ್ತಕ್ಕಂಥದ್ದು, ಸಮ್ಮಾನಿಸಿ ಕರೀತಕ್ಕಂತಹ ಸಂದರ್ಭದಲ್ಲಿ ಬಳಸ್ತಕ್ಕಂಥದ್ದು. ಶ್ರೀಮಾನ್ ಬನ್ನಿ ಮಾತನಾಡಿ, ಶ್ರೀಯುತರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು. ಇಲ್ಲೇನು ಬಂತು? ಶ್ರೀ. ಇದು ಸಮಾರಂಭಗಳಿಗೆ, ಸಭೆಗೆ ಸಂಬಂಧಪಟ್ಟಂತೆ ಅಥವಾ ದೈವಿಕ ಆಚರಣೆ ಕಾರ್ಯ ವಿಧಾನದಲ್ಲಿ ಶ್ರೀಮನ್ನಾರಾಯಣ, ಶ್ರೀ ಸತ್ಯನಾರಾಯಣ, ಶ್ರೀಮಾತಾ, ಶ್ರೀ ಜಗನ್ಮಾತಾ ಈ ರೀತಿಯಾಗಿ ದೈವಕ್ಕೂ ಕೂಡ ಆ ಒಂದು ಶ್ರೀಯನ್ನು ಬಳಸ್ತಕ್ಕಂಥದ್ದು ಹೌದು. ಅದು ದೈವಶಕ್ತಿ ಹೌದು, ಅದರಲ್ಲಿ ಎರಡು ಮಾತಿಲ್ಲ, ಅಲ್ಲಿ ಬಳಸಬಹುದು. ಮನುಷ್ಯರಿಗೆ ಸಂಬಂಧಪಟ್ಟಂತೆ ಶ್ರೀಯನ್ನ ಬಳಸಬಹುದೇ? ಖಂಡಿತವಾಗಿ ಬಳಸಬಹುದು. ನಾವು ಭಗವಂತನ ಮಕ್ಕಳೇ, ನಾವೇನು ಪ್ರತ್ಯೇಕ ಅಲ್ಲ. ಖಂಡಿತ ಶ್ರೀ ಬಳಸಬಹುದು, ಯಾವುದೇ ರೀತಿಯಾದಂಥ ಹಾನಿ ಇಲ್ಲ. ಆದರೆ ದೈವಶಕ್ತಿ ಹೇಗೂ, ದೈವಶಕ್ತಿಯ ಶುಭತೆಯು ಹೇಗೂ, ಆ ಶುಭಾಚರಣೆಯನ್ನು ಮಾಡ್ತಕ್ಕಂಥವರಿದ್ದರೆ, ಆ ಶುಭ ಕಾರ್ಯಗಳನ್ನು ನಡೆಸ್ತಕ್ಕಂಥವರಿದ್ದರೆ, ಆ ಒಂದು ಶ್ರೀ ಅನ್ನೋದಕ್ಕೆ ಸಮ್ಮಾನಿತವಾಗಿ ಬದುಕ್ತಕ್ಕಂಥವರಿದ್ದರೆ ಅವಶ್ಯವಾಗಿ ಹೆಸರನ್ನು ಆ ಶ್ರೀಯನ್ನು ಬಳಸಬಹುದು. ಶ್ರೀಯನ್ನು ತನಗಿಟ್ಟುಕೊಂಡು, ತನ್ನ ಹೆಸರಿಗಿಟ್ಟುಕೊಂಡು ನಡ್ಕೋಬಹುದು. ಶ್ರೀ ಹೆಸರಿಟ್ಕೊಳ್ಳೋದು, ಒಬ್ರಿಗೆ ಅನ್ಯಾಯ ಮಾಡೋದು, ಮೋಸ ಮಾಡೋದು, ಕೆಟ್ಟ ಕಾರ್ಯಗಳನ್ನು ಮಾಡೋದು, ದೂಷಿತ ಸ್ಥಿತಿಯನ್ನು ನಿರ್ಮಾಣ ಮಾಡೋದರಿಂದ ಬೇರೆ ಯಾರಿಗೂ ಹಾನಿಯಾಗೋದಿಲ್ಲ. ಯಾರು ಆ ಪದವನ್ನು ಬಳಸ್ತಾ ಇರ್ತಾರೆ ಅವನು ಸ್ವಯಂ ಮುಳಗಡೆ. ದೇವರಿಗೆ ನೀನು ಕೈ ಮುಗಿದಿದ್ರು ಪರವಾಗಿಲ್ಲ, ಅಪಮಾನ ಮಾಡಬಾರದು. ದೇವರನ್ನು ನೀನು ಪೂಜಿಸ್ತಾ ಇದ್ರೂ ಪರವಾಗಿಲ್ಲ, ನಿಂದಿಸಬಾರದು. ದೇವರಿಗೆ ಅನುಗುಣವಾಗಿ ದೇವರದ ಗುಣಲಕ್ಷಣದಂತೆ ನೀನು ನಡ್ಕೊಳ್ದಿದ್ರು ಪರವಾಗಿಲ್ಲ, ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ ಪಡೀತಿ. ಆದರೆ ದೈವನಾಮ ಎಂಬತಕ್ಕಂಥದ್ದಿದ್ದಾಗ ಆ ಹೆಸರಾಗಿರ್ಬೋದು, ಅಕ್ಷರಗಳನ್ನಾಗಿ ಇಟ್ಕೊಂಡಂತಹ ಪಕ್ಷದಲ್ಲಿ ದೈವಕತ್ವದಿಂದ ಇರ್ತಕ್ಕಂಥದ್ದೇ ಧರ್ಮ, ಅದಕ್ಕೆ ವಿರುದ್ಧವಾಗಿ ನಡೆದಂತಹ ಪಕ್ಷದಲ್ಲಿ ಹಾನಿಯೇ. ಹಾಗಾಗಿ ಯಾರು ಶ್ರೀ ಅಂತ ಹೆಸರಿಟ್ಕೊಳ್ತೀರಾ, ಗಣೇಶ, ರಮೇಶ, ಜಗದೀಶ, ನಾರಾಯಣ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಶಾರದಾ, ಸುಬ್ಬಪ್ಪ, ಸುಬ್ರಹ್ಮಣ್ಯ, ಈ ರೀತಿಯಾಗಿ ಎಷ್ಟು ದೈವದ ಹೆಸರುಗಳಿದ್ದಾವೋ ಆ ಹೆಸರುಗಳನ್ನು ಇಟ್ಕೊಂಡು ಕೂಡ ಹಾನಿಕಾರಕ ಕಾರ್ಯಗಳನ್ನು ಮಾಡದಿರಿ. ಅದು ನಿಮಗೆ ಬಲವನ್ನ ಹೇಗೆ ಕೊಡುತ್ತೋ, ನಿಮಗೆ ಶಕ್ತಿಯನ್ನ ಹೇಗೆ ಕೊಡುತ್ತೋ, ನಿಮ್ಮಲ್ಲಿ ತಪ್ಪಾದಲ್ಲಿ, ನಿಮ್ಮಿಂದ ತಪ್ಪಾದಲ್ಲಿ, ನಿಮ್ಮ ಮೂಲಕ ತಪ್ಪುಗಳು ಆದಲ್ಲಿ ಅದು ನಿಮಗೆ ಬಾಧೆಯನ್ನು ಕೊಡುತ್ತೆ. ದೈವದ ನಾಮಾವಳಿಗಳು ಭಗವಂತನ ಸ್ಮರಣೆಯನ್ನ ಮಾಡಲಿ, ಮರೀಬಾರದು. ಈ ಭೌತಿಕ ಜೀವನವನ್ನ ಪಡೆದು ಪ್ರಮಾದದಿಂದ ನಡ್ಕೊಳ್ಬಾರ್ದು. ಹೆಸರಿನ ಸ್ವರೂಪದಲ್ಲಾದರೂ ಕೂಡ ದೈವವನ್ನು ಸ್ಮರಣೆ ಮಾಡ್ತಾ ಇರಲಿ ಅನ್ನೋ ಕಾರಣಕ್ಕೆ ನಮ್ಮ ಪೂರ್ವಜರೆಲ್ಲ ಜಾಸ್ತಿ ಆ ಹೆಸರುಗಳನ್ನು ಪುರುಷೋತ್ತಮ, ವೀರಭದ್ರ, ಈಶ್ವರ, ಶಿವ, ನಾರಾಯಣ, ಹೀಗೆ ವೈಷ್ಣವ, ಎಷ್ಟೆಷ್ಟು ದೇವರ ಹೆಸರನ್ನ ಇಟ್ಟಿಲ್ಲ. ಯಾವ ಯಾವ ಹೆಸರುಗಳು. ನಂತರದಲ್ಲಿ ಬಂದ್ಬಿಟ್ಟು ಫಿಲ್ಮರ ಹೆಸರು ಇಡೋದಕ್ಕೆ ಅವರು ಕೂಡ ದೈವಿಕವಾಗಿ ಬದಲಾಗ್ತಾರೆ, ದೈವಿಕವಾಗಿ ಹೆಸರನ್ನು ಬದಲಾಯಿಸ್ಕೋತಾರೆ. ಅವರು ಫಿಲ್ಮಿ ಲೆವೆಲಲ್ಲಿ ಹೋಗೋದಿಲ್ಲ. ಹರ್ಷವರ್ಧನ ಅಂತ ಆಗಿರ್ಬೋದು, ಅಂಬರೀಷ ಅಂತ ಆಗಿರ್ಬೋದು, ವಿಷ್ಣುವರ್ಧನ ಆಗಿರ್ಬೋದು, ಎಲ್ಲರೂ ಕೂಡ ರಾಜರ ಹೆಸರುಗಳು. ಅವರು ಯಶಸ್ಸನ್ನ ಪಡೆದಿದ್ದಂಥವ್ರು. ಅಂದರೆ ಧಾರ್ಮಿಕವಾಗಿ ಸಾಕ್ತಾರೆ, ಯಾರು ಕೂಡ ಯಾವ್ಯಾವ್ದು ಹೆಸರನ್ನು ಇಟ್ಕೊಳ್ಳೋದಿಲ್ಲ. ಅಂದರೆ ದೈವದ ಹೆಸರನ್ನು ಇಟ್ಕೊಂಡ್ರೆ ಅದಕ್ಕೆ ತಕ್ಕನಾಗಿ ನಡಿಬೇಕು. ಶ್ರೀಯನ್ನು ಕೂಡ ಅಷ್ಟೇ, ಯಾರು ಇಟ್ಕೊಂಡಿರ್ತೀರಾ ಶ್ರೀ ಎಂಬತಕ್ಕಂಥದ್ದು ಅದು ಮೊದಲು ಪ್ರಾರಂಭ ಆಗಿರುತ್ತೋ, ನಂತರದಲ್ಲಿ ಆಗಿರುತ್ತೋ, ನಂತರದಲ್ಲಿ ಬಂದಿರುತ್ತೆ. ಅವಶ್ಯವಾಗಿ ಧರ್ಮದಿಂದ, ದೈವಿಕ ಗುಣಗಳೊಂದಿಗೆ, ದೈವಿಕ ಸಂಪನ್ನತೆಯೊಂದಿಗೆ ನಡೀತಕ್ಕಂಥದ್ದೇ ಧರ್ಮ. ಇಲ್ಲದಿದ್ದಂಥ ಪಕ್ಷದಲ್ಲಿ ಹಾನಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಯನ್ನು ದೂರೀಕರಿಸ್ಬೋದು. ಆಸ್ಪತ್ರೆ ಎಷ್ಟೇ ವರ್ಷದ ಸಮಸ್ಯೆಗಳಾಗಿರಲಿ, ಯಾವುದೇ ರೀತಿಯಾದಂಥ ಬಾಧೆಗಳಿರಲಿ, ಇದನ್ನು ತಗೊಳ್ಳಿ, ಪರಿಣಾಮಕಾರಿಯಾಗಿ ರಿಸಲ್ಟ್ ಅಂತೂ ನಿಮಗೆ ಲಭ್ಯ ಆಗುತ್ತೆ. ಆದರೆ ಪೂರ್ಣ ಫಲ ಲಭ್ಯ ಆಗಬೇಕಂದ್ರೆ ಜಾತಕದಲ್ಲಿ ಏನಾದರೂ ದೋಷ ಇರುತ್ತೆ, ಸಮಸ್ಯೆ ಇರುತ್ತೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ. ಮನೆಗೆ ಸಂಬಂಧಪಟ್ಟಂಥ ವಾತಾವರಣ ಯಾವ ರೀತಿಯ ಕಲುಷಿತ ಇದೆ, ಸಕಾರಾತ್ಮಕವಾಗಿದೆ, ಏನು ಬಾಧೆಗಳಿದ್ದಾವೆ ಅದನ್ನು ಪರಿಶೀಲನೆ ಮಾಡಿಸಿ. ವಾಸ್ತುದೋಷ ಕೂಡ ಉಂಟಾಗಿರ್ತವೆ. ಇದರಲ್ಲಿ ನೀವು ಕೇಳಿಕೊಂಡು ದೋಷಗಳನ್ನು ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ಸೂಕ್ತವಾದಂಥ ಆ ಪರಿಹಾರಗಳನ್ನು ಮಾಡಿಕೊಂಡು ಬೇಕಂದಂತಹ ಪಕ್ಷದಲ್ಲಿ, ಆ ಯೋಗ್ಯ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಕೆಲ ನನ್ನ ವಿಷಯಗಳನ್ನು ನೆರವೇರಿಸ್ತಕ್ಕಂಥದ್ದು ಅಥವಾ ನಡೆದುಕೊಳ್ತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಮನೆಯ ರಕ್ಷಣೆಗಾಗಿರುವ ಜೀವ ರಕ್ಷಣೆ, ಜೀವನ ರಕ್ಷಣೆಗೆ ಎಂಥದ್ದು ಸಮಸ್ಯೆ ನಿವಾರಣೆಗೂ ಕೂಡ ಯಂತ್ರದ ಒಂದು ಅನುಕೂಲ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ದೈವ ಕೃಪೆ ಇದ್ದರೆ, ನನಗೂ ದೈವ ಕೃಪೆ ಅನುಗ್ರಹ ಕೊಡಬೇಕು, ಪರ್ಮಿಷನ್ ಕೊಡಬೇಕು, ನಿಮಗೂ ಕೊಡಬೇಕು, ಆಗ ಮಾತ್ರ ಯಂತ್ರ ಲಭ್ಯ ಆಗುತ್ತೆ. ಅಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗ್ತಾ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳು, ಮುಂಗಡಗಳಲ್ಲಿ, ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಆಸ್ಪತ್ರೆ ಕಾಯಿಲೆ ಆದರೆ ಗುಣ ಆಗೋದಿಲ್ಲ, ಆಸ್ಪತ್ರೆಯಲ್ಲಿ ಏನು ಗುಣ ಆಗೋದಿಲ್ಲ, ಅದು ಆತ್ಮ ಸಮಸ್ಯೆ ಆದರೆ ಇದರಲ್ಲಿ ಗುಣ ಆಗುತ್ತೆ.
ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಇದ್ದಂಥ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳು ಬಾಗ್ಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಜಾತಕ ಪರಿಶೀಲನೆ ಮಾಡಿಸಿ. ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ಗಳಾಗಿರ್ಬೋದು, ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಚೆಕ್ ಕೇಸ್ಗೆ ಸಂಬಂಧಪಟ್ಟಂತೆ, ಅನುಕಂಪದ ಆಧಾರದ ಮೇಲೆ ನೌಕರಿ, ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಸಹಕಾರಿ ಸಂಘಗಳ ಕೇಸ್ ಆಗಿರ್ಬೋದು, ಕೇಸ್ಗಳಾಗಿರ್ಬೋದು, ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ನೋಟ್ರಿ ಆಗಿರ್ಬೋದು, ಅಥವಾ ನೋಂದಣಿ ಕಾರ್ಯಾಲಯದಲ್ಲಿ ಹಾಕಿರ್ತಕ್ಕಂಥದ್ದು, AC court, DC court ಪ್ರಕರಣಗಳಾಗಿರ್ಬೋದು, ಅನ್ಯ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಅದರದ್ದೇ ಆದಂಥ ಬೇರೆ ಬೇರೆ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಯಾರು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಪೂಜೆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ, ಸಿದ್ಧಿ, ಮಂತ್ರ, ಜಪ, ಶಕ್ತಿ ಇತ್ಯಾದಿ ತಂತ್ರ ಮಂತ್ರ ವಾದಗಳಿಗೆ ಸಂಬಂಧಪಟ್ಟಂತೆ, ಅನ್ಯ ಸೂಕ್ಷ್ಮ ಲೋಕಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾವಿರಾರು ವೀಡಿಯೋಸ್ ಇದೆ. ಈಗ 2000 ಕ್ರಾಸ್ ಮಾಡಿದೆ. ಹಾಗಾಗಿ ಆ ವೀಡಿಯೋಸ್ಗಳನ್ನೆಲ್ಲ ಕೂಡ ವೀಕ್ಷಿಸಿ. ಎಷ್ಟು ಜ್ಞಾನ, ಎಷ್ಟು ಸಮಸ್ಯೆ ನಿಮಗಿದೆ ಅದು ನಿವಾರಣೆ ಅದರಲ್ಲಿ ಆಗ್ಬೋದು. ಇಲ್ಲ ಇನ್ನೂ ಕೂಡ ವಿಷಯಗಳಿದೆಯೋ ಅದನ್ನು ಕಮೆಂಟ್ ಮಾಡಿ. ಯಾರಿಗೆ ಸೂಕ್ತ ಅನಿಸುತ್ತೆ ಅಥವಾ ಯಾರಿಗೆ ಅನುಕೂಲ ಆಗುತ್ತೆ ಆ ಒಂದು ಮಾಹಿತಿಯಿಂದ ಅವಶ್ಯವಾಗಿ ವಿಡಿಯೋ ಮಾಡ್ತೇನೆ. ಎಲ್ರಿಗೂ ಕಲ್ಯಾಣಕ್ಕೆ, ಎಲ್ಲರಿಗೂ ಅನುಕೂಲಕ್ಕೆ ದಾರಿಯಾಗುವಂಥ ವೀಡಿಯೋಸ್ಗಳಿದ್ದರೆ, ಕಮೆಂಟ್ಗಳಿದ್ದರೆ ನೀವು ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ವೀಡಿಯೋಸ್ ಕೂಡ ಮುಂದೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.